ನಮ್ಮ ಭಾರತ ಸೇನೆಯ ಅತಿ ಶ್ರೇಷ್ಠವಾದಂತಹ ಪ್ರಶಸ್ತಿ ಯಾವುದಂದರೆ ಪರಮವೀರ ಚಕ್ರ. ಆ ಪರಮವೀರ ಚಕ್ರಕ್ಕೂ ಪುರಾಣಕ್ಕೂ ಏನು ಸಂಬಂಧ ಇದೆ ಅಂತ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಪುರಾಣದಲ್ಲಿ ದಧೀಚಿ ಅಂತ ಒಬ್ಬರು ಮಹರ್ಷಿ ಇದ್ದರು. ಅವರು ತುಂಬ ತಮ್ಮ ಜೀವನವನ್ನು ನಿಸ್ವಾರ್ಥ ಸೇವೆ, ತ್ಯಾಗ, ಈ ರೀತಿ ಗುಣಗಳಿತ್ತು ಅವ್ರಿಗೆ. ಆಗ ಈ ದೇವತೆಗಳು ಏನು ಮಾಡಿದ್ರು, ಎಲ್ಲ ಆಯುಧಗಳನ್ನು ದಧೀಚಿ ಮಹರ್ಷಿ ಕೈಲಿ ಕೊಟ್ಟಿದ್ರು. ಮಹಾವಿಷ್ಣುವಿನ ಆಜ್ಞೆಯಂತೆ ದಧೀಚಿ ಮಹರ್ಷಿ ಕೈಲಿ ಕೊಟ್ಟಿದ್ರು. ಯಾಕಂದರೆ ಈ ಅಸುರರು ಇರ್ತಾರಲ್ಲ, ಅವರು ದೇವತೆಗಳ ಆಯುಧವನ್ನು ಕದಿಬೇಕು ಅಂತ ಹೊಂಚಾಗ್ತಾ ಇರೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಈ ದಧೀಚಿ ಮಹರ್ಷಿ ಕೈಲಿ ಕೊಟ್ಟರೆ ಅವರು ಸಂರಕ್ಷಿಸ್ತಾರೆ ಅಂಥೇಳಿ ಅವ್ರ ಕೈಲಿ ಕೊಟ್ಟಿರ್ತಾರೆ. ಕೊಟ್ಟಿದ್ದಾಗ ಏನೂ ಗಲಾಟೆನೇ ಇರಲ್ಲ. ತುಂಬ ವರ್ಷಗಳ ಕಾಲ ಈ ಅಸುರರ ಕಾಟನೇ ದೇವತೆಗಳಿಗಿರಲ್ಲ. ಹೀಗಾಗಿ ಅದು ಅಲ್ಲಿ ದಧೀಚಿ ಮಹರ್ಷಿಗಳ ಆಶ್ರಮದಲ್ಲಿ ಅದು ಸುರಕ್ಷಿತವಾಗಿರುತ್ತೆ. ಒಂದ್ಸಲ ಏನಾಗುತ್ತೆ, ದಧೀಚಿ ಮಹರ್ಷಿಗಳು ತಮ್ಮ ಯೋಗಕ್ಕೆ ಅವರು ಹೋಗಬೇಕಾಗತ್ತೆ. ಯೋಗಕ್ಕೆ ಹೋಗಬೇಕಾದ್ರೆ ಸುಮಾರು ವರ್ಷ ಅವರು ಯೋಗ ತಪಸ್ಸು ಅದಕ್ಕೆ ಹೋಗಬೇಕಾದ್ರೆ ಏನಾಗುತ್ತೆ, ಈ ಆಯುಧಗಳು ಸುರಕ್ಷಿತವಾಗಿ ಇರ್ತಾವ ಇರಲ್ವಾ, ಮತ್ತು ಈ ದೇವತೆಗಳು ಬಂದು ಇದನ್ನು ವಾಪಸ್ ತಗೊಳ್ಳೇ ಇಲ್ಲ, ಏನು ಮಾಡೋದು ಅಂಥೇಳಿ ಅವರ ಯೋಗ ಶಕ್ತಿಯಿಂದ ಅವ್ರು ಏನು ಮಾಡ್ತಾರೆ, ಅವ್ರಿಗೊಂದು ಶಕ್ತಿ ಇರುತ್ತೆ, ಅದನ್ನು ನೀರಲ್ಲಿ ಹಾಕ್ಬಿಡ್ತಾರೆ. ಈ ಆಯುಧಗಳು, ದೇವತೆಗಳ ಆಯುಧಗಳನ್ನೆಲ್ಲ ನೀರಲ್ಲಿ ಹಾಕಿ ಅದನ್ನೆಲ್ಲ ಅದರಲ್ಲಿ ನೀರಲ್ಲಿ ಕರ್ಗಂಗೆ ಮಾಡಿಬಿಟ್ಟು ಅದನ್ನು ಕುಡ್ಕೊಂಬಿಡ್ತಾರೆ. ಯಾರಿಗೂ ಈ ಅಸುರರ ಕೈ ಸಿಕ್ಕಬಾರ್ದು ಅಂಥೇಳಿ ಅದನ್ನೆಲ್ಲ ಕುಡ್ಕೊಂಡು ಅವರು ತಪಸ್ಸು ಮಾಡ್ತಾ ಇರ್ತಾರೆ. ಹೀಗೆ ಕ್ರಮೇಣ ಆದಮೇಲೆ ಸುಮಾರು ದಿವಸ ಆದಮೇಲೆ ಅಸುರರು ದೇವತೆಗಳ ಮೇಲೆ ಯುದ್ಧಕ್ಕೆ ಹೋದಾಗ ವ್ರತಾಸುರ ಅಂತ ಒಬ್ಬನು ಅಸುರ ಉಟ್ಕೊಂಡ್ಬಿಟ್ಟಿರ್ತಾನೆ. ಅವನು ತುಂಬ ಕ್ರೂರವಾಗಿ ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗಿರ್ತಾನೆ. ಆಗ ದೇವತೆಗಳ ಹತ್ರ ಆಯುಧ ಇರಲ್ವಲ್ಲ, ಆಗ ಅವ್ರು ಬರ್ತಾರೆ, ದಧೀಚಿ ಮಹರ್ಷಿಯ ಆಶ್ರಮಕ್ಕೆ ಬರ್ತಾರೆ. ಬಂದಾಗ ಕೇಳ್ತಾರೆ. ಕೇಳಿದಾಗ ದಧೀಚಿ ಮಹರ್ಷಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ಶಿವನ ಒಂದು ಇದರಿಂದ ನೀನು ಈ ಥರ ಮಾಡು ಅಂತ ಹೇಳಿದಾಗ ದಧೀಚಿ ಮಹರ್ಷಿಗಳು ಏನು ಮಾಡ್ತಾರೆ, ತನ್ನ ಪತ್ನಿಯನ್ನು ಬೇರೆ ಕಡೆ ಕಳಿಸ್ತಾರೆ. ಯಾರು ಇಲ್ದಿರೋ ಜಾಗದಲ್ಲಿ ಕಳಿಸ್ಬಿಟ್ಟು ತನ್ನ ಶರೀರಕ್ಕೆ ಯೋಗಾಗ್ನಿ, ತಮ್ಮ ಯೋಗದಿಂದ ಅಗ್ನಿಯನ್ನು ಉಂಟು ಮಾಡಿಕೊಂಡು ತಮ್ಮ ಶರೀರವನ್ನೇ ತ್ಯಾಗ ಮಾಡ್ತಾರೆ. ಅದರಿಂದಲೇ ನಮ್ಮ ಸೈನ್ಯಕ್ಕೆ ಪರಮವೀರ ಚಕ್ರದ ವಿನ್ಯಾಸದಲ್ಲಿ ದಧೀಚಿ ಮಹರ್ಷಿಗಳ ಒಂದು ಫೋಟೋ ಇದೆ. ಆಮೇಲೆ ಅವರು ಯೋಗಾಗ್ನಿಯಿಂದ ಬೆಂಕಿಯೆಲ್ಲ ಹತ್ಕೊಂಡಾಗ ಆ ಮೂಳೆಗಳನ್ನೆಲ್ಲ ತಗೊಂಡೋಗಿ ತಮ್ಮ ಬೆನ್ನು ಮೂಳೆಯಿಂದ ವಜ್ರಾಯುಧವನ್ನು ಮಾಡಿ ಅಂತ ಹೇಳಿರ್ತಾರೆ. ಮತ್ತು ಸುಮಾರು ಮೂಳೆಗಳಿಂದ ಸುಮಾರು ಆಯುಧಗಳನ್ನು ಮಾಡಿ ವ್ರತಾಸುರನನ್ನು ಕೊಲ್ತಾರೆ. ಕೊಂದು ಆಮೇಲೆ ಅಸುರರು ಈ ರೀತಿಯಾಗಿ ಇಂದ್ರನಿಗೆ ವಜ್ರಾಯುಧವನ್ನು ದಧೀಚಿ ಮಹರ್ಷಿಗಳ ಬೆನ್ನು ಮೂಳೆಯಿಂದ ಮಾಡಿರುವಂಥದ್ದು. ಹಾಗಾಗಿ ದಧೀಚಿ ಮಹರ್ಷಿಗಳ ನಿಸ್ವಾರ್ಥ ಸೇವೆ ನೋಡಿ, ಲೋಕದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು. ಮೊದಲು ದೇವತೆಗಳು ಚೆನ್ನಾಗಿದ್ದರೆ ಭೂಲೋಕದಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ. ಅಸುರರೇ ಇದಾಗೋಗ್ಬಿಟ್ರೆ, ದೇವತೆಗಳನ್ನೆಲ್ಲ ಇದು ಮಾಡಿಬಿಟ್ಟು ಅವರೇ ರಾಜರಾಗ್ಬಿಟ್ರೆ ಸ್ವರ್ಗಕ್ಕೆ, ಇಲ್ಲೂ ರಾಕ್ಷಸರೇ ಹುಟ್ಕೊಂಡ್ಬಿಡ್ತಾರೆ ಭೂಮಿ ಮೇಲೆ. ಎಲ್ಲರಿಗೂ ಒಬ್ರಿಗೊಬ್ರು ಒಳ್ಳೆತನನೇ ಅನ್ನೋದು ಇರೋದಿಲ್ಲ. ಹಾಗಾಗಿ ಅವರು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಶರೀರವನ್ನು ಯೋಗಾಗ್ನಿಯಲ್ಲಿ ಇದು ಮಾಡ್ಕೊಂಬಿಟ್ಟು ಮೂಳೆನ ಕೊಡ್ತಾರೆ ಅಂಥೇಳಿ ಆ ಒಂದು ಪುರಾಣದ ಕಾನ್ಸೆಪ್ಟೇ ಈಗ ಇದನ್ನು ಇದರಲ್ಲಿ ತಗೊಂಡಿರೋದು ಪರಮವೀರ ಚಕ್ರ ಪ್ರಶಸ್ತಿ. ಅಂದರೆ ನಮ್ಮ ಸೈನಿಕರು, ಭಾರತದ ಸೈನಿಕರು ಈ ಪುರಾಣದ ಪ್ರಕಾರ ಅವರು ತಗೊಳ್ತಾ ಇದ್ದಾರೆ. ಈ ತಮ್ಮ ದೇಹವನ್ನು ತ್ಯಾಗ ಮಾಡಿ ನಿಸ್ವಾರ್ಥ ಸೇವೆ ದೇಶಕ್ಕೋಸ್ಕರ ಮಾಡುವಂಥದ್ದು, ಭೂಲೋಕದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅಂತ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರೋರಿಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಕೊಡುತ್ತೆ ನಮ್ಮ ಭಾರತ ಸರ್ಕಾರ.